ಮೊನ್ನೆ ಹದಿನೈದು ತಾರೀಕಿಗೆ ನಮ್ಮ ತೊಕ್ಕೊಟ್ಟು ಬಸ್ ನಿಲ್ದಾಣದಲ್ಲಿ ಖಾಸಗಿ ಬಸ್ ನೌಕರ, ಅಂದರೆ ನಮ್ಮ ರಾಣಿ ಅಬ್ಬಕ್ಕ ಖಾಸಗಿ ಬಸ್ ನೌಕರ ಸಂಘದ ಸದಸ್ಯರಿರುವಂಥ ಬಸ್ಸನ್ನು ಅಡ್ಡಗಟ್ಟಿ ಕೆಲವೊಂದು ಆಟೋ ಚಾಲಕರ ಹಾರ್ನ್ ಹಾಕಿದೆ ಅಂತ ನೆಪವನ್ನಿಟ್ಟು ಸ್ವಲ್ಪ ಸಂಘರ್ಷ ಅಲ್ಲಿ ಮಾತಿನ ಚಕಮಕಿ ನಡೆಯಿತು. ಅದರಲ್ಲಿ ನಮ್ಮ ಚಾಲಕನಿಗೆ ಅವಾಚ್ಯವಾಗಿ ಬೈಗಳನ್ನು ಬೈದಿದ್ದಾರೆ ಮತ್ತು ಬೆದರಿಕೆಗಳನ್ನು ಹಾಕಿದ್ದಾರೆ ಅಂತ ವಿಷಯ ನಮ್ಮ ಅಂಶಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಾ ಇದ್ದೇವೆ. ಚಾಲಕರುಗಳ ಕಂಪ್ಲೇಂಟ್ ನಮ್ಮ ಯೂನಿಯನ್ಗೂ ಬಂದಿದೆ. ಅದನ್ನು ನಾವು ಪರಿಶೀಲಿಸಿ ನೋಡುವಾಗ ಈ ಬಸ್ ನೌಕರರು ಅಂದರೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ತನಕ ಸಾಮಾಜಿಕ ಸೇವೆ, ಅಂದರೆ ಸಾರ್ವಜನಿಕರ ಸೇವೆ ಮಾಡುವ ಒಂದು ಸಾಮಾಜಿಕ ಸೇವೆ ಅಂತ ಮಾಡುವಂಥ ಒಂದು ಕೆಲಸವನ್ನು ಜವಾಬ್ದಾರಿ ವಹಿಸಿಕೊಂಡು ಎಲ್ಲ ಪ್ಯಾಸೆಂಜರ್ಗಳನ್ನು ನಾನಾ ಕಡೆ ಗುರಿ ಮುಟ್ಟಿಸಿಕೊಂಡು ಅವರ ಇದನ್ನು ಇವರಿಗೆ ಊಟವು ಸರಿಯಾಗಿ ಚಹಾ ಕುಡಿಯದೆ ಸಮಯ ಪಾಲನೆಯನ್ನು ಫಾಲೋಅಪ್ ಮಾಡಿಕೊಂಡು ದುಡಿಯುವಂಥ ಈ ಕಾರ್ಮಿಕ ವರ್ಗ. ನಾ ಒಂದೊಂದು ವಿಷಯದಲ್ಲಿ ಅಂದರೆ ಒಂದು ಒಂದು ನಿಮಿಷಕ್ಕೂ ನಮಗೆ ದಕ್ಷಿಣ ಕನ್ನಡ ಜಿಲ್ಲೆಯ ನಾನಾ ಬಸ್ ಸ್ಟ್ಯಾಂಡ್ಗಳಲ್ಲಿ ಎಲ್ಲಿ ರೋಡಲ್ಲಿ ನೋಡಿದ್ರು ಡ್ರೈವರ್ ಕಂಡಕ್ಟರ್ಗಳ ಪೈಪೋಟಿ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತದೆ, ಎಲ್ಲರೂ ಲೈವ್ ಆಗಿ ನೋಡಿದವರು. ಯಾಕಂದ್ರೆ ಒಂದು ನಿಮಿಷಕ್ಕೂ ಅಷ್ಟು ಪ್ರಾಮುಖ್ಯತೆ ಇದೆ ಬಸ್ಸಿನಲ್ಲಿ. ಅಂತ ಇದರಲ್ಲಿ ಇರುವಾಗ ನಾವೊಂದು ಜಸ್ಟ್ ಒಂದು ಹಾರ್ನ್, ಒಂದೊಂದು ಬಸ್ಸಿನಲ್ಲಿ ದೊಡ್ಡ ಹಾರ್ನ್ ಇದೆ, ಇಲ್ಲ ಅಂತ ಹೇಳುದಿಲ್ಲ, ಸಮರ್ಥಿಸಲು ನಮಗಾಗುದಿಲ್ಲ. ಒಂದೊಂದು ಡ್ರೈವರ್ನವರು ಹಾರ್ನ್ ಅನ್ನು ಬೇಕಾಬಿಟ್ಟಿಯಾಗಿ ಉಪಯೋಗಿಸ್ತಾರೆ. ಬೇಕಾದ ಸಮಯದಲ್ಲಿ ಬೇಕಾದ ರೀತಿಯಲ್ಲಿ ಹಾರ್ನ್ ಹೊಡೆಯುವುದು ಬಿಟ್ಟು ರ್ಯಾಶ್ ಆಗಿ ಹೊಡೆಯುವವರು ಇದ್ದಾರೆ, ಇಲ್ಲ ಅಂತ ಯಾರನ್ನು ನಾವು ಇದೆ ಹೇಳಲಿಕ್ಕಾಗುದಿಲ್ಲ. ಅಂತ ಸಂದರ್ಭದಲ್ಲಿ ಈ ಬಸ್ ಸ್ಟ್ಯಾಂಡ್ ನಲ್ಲಿ ಒಂದು ಎದುರುಗಡೆ ಒಂದು ಗಾಡಿ ನಿಲ್ಲಿಸಿತ್ತು, ಅದನ್ನು ತೆಗಿಲಿಕ್ಕೆ ಬೇಕಾಗಿ ಡ್ರೈವರ್ ಹಾರ್ನ್ ಅನ್ನು ಹೊಡೆದಂತ ನೆಪವನ್ನಿಟ್ಟು ಕೆಲವೊಂದು ರಿಕ್ಷಾ ಚಾಲಕರ ಗುಂಪು ಬಂದು ಅಲ್ಲಿ ಸ್ವಲ್ಪ ಮಾತಿನ ಚಕಮಕಿ ನಡೆಸಿದರು. ನಂತರ ಬಸ್ಸಿನ ನಲ್ಲಿ ನೀನು ಸಾರಿ ಕೇಳು, ನೀನು ಬಿಡ್ತಾನೆ ಅಂತ ಹೇಳಿದ್ರು. ಯಾಕಂದ್ರೆ ಅದು ಮಣಿಪಾಲದಿಂದ ವಿಟ್ಲ ಸಂಚರಿಸುವ ಬಸ್ಸು, ಬೆಳಿಗ್ಗೆ ಒಂದು ಟ್ರಿಪ್ಪು ಮಣಿಪಾಲಕ್ಕೆ ಹೋದ್ರೆ ಮತ್ತೆ ತಿರುಗಿ ಬರುವುದು ಸಂಜೆ ಆರು ಗಂಟೆ ನಂತರ ತೊಕ್ಕೊಟ್ಟಿಗೆ. ಇವರ ಡ್ರೈವರನ್ನು ಏನೋ ಅವರು ಹೊಸಬರಂತ ಏನು ತಿಳ್ಕೊಂಡ್ರೆ ನಮಗೆ ಒಂದು ಅಂತ ಒಂದು ಇದು ಬರ್ತದೆ. ಯಾಕಂದ್ರೆ ನಾನಾ ಸಿಟಿ ಬಸ್ಸಿನಲ್ಲಿ ಈಗ ನಾನು ಸಹ ಒಂದು ಬಸ್ ಚಾಲಕನಾಗಿ ಇಲ್ಲಿಯೇ ಕೆಲಸ ಮಾಡಿ ನಿರ್ವಹಿಸಿದ್ದೇನೆ. ಎಲ್ಲ ಚಾಲಕರಾಗಲಿ, ರಿಕ್ಷಾ ಚಾಲಕರಾಗಲಿ, ನಾನಾ ಬಸ್ಸಿನವರು, ಬೇರೆ ಸ್ಕೂಲ್ ವ್ಯಾನ್ ಮತ್ತೆ ರಿಕ್ಷಾ, ಬೈಕ್ ಇಂತ ಎಲ್ಲರೂ ನಮ್ಮ ಫ್ರೆಂಡ್ಲಿ ಆಗಿದ್ದಾರೆ. ಯಾಕಂದ್ರೆ ಎಲ್ಲರನ್ನು ನಾವು ಅನ್ಯೋನ್ಯದಿಂದ ನೋಡ್ತೇವೆ. ರಿಕ್ಷಾದವರು ಬೇರೆ, ಬಸ್ಸಿನವರು ಬೇರೆ ಅಂತ ಏನಿಲ್ಲ. ಎಲ್ಲರೂ ಇದರಲ್ಲಿ ರಿಕ್ಷಾ ಚಾಲಕರಾಗಿರುವವರು ಈಗ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಲವತ್ತು ಪರ್ಸೆಂಟ್ ಬಸ್ ಚಾಲಕರು. ಕೆಲವರು ವಯಸ್ಸಾಗಿ ಬಸ್ಸಿನಲ್ಲಿ ದುಡಿಲಿಕ್ಕೆ ಆಗುದಿಲ್ಲ, ಒಂದು ಟೆನ್ಷನ್ ತಗೊಳ್ಳಿಕ್ಕೆ ಆಗುದಿಲ್ಲ ಅನ್ನೋ ನೆಪವನ್ನಿಟ್ಟು ರಿಕ್ಷಾದಲ್ಲಿ ದುಡಿದು ಜೀವನ ಸಾಗಿಸ್ತಿದ್ದಾರೆ. ಕೆಲವೊಂದು ಚಾಲಕರು ಅಂದ್ರೆ ಬಸ್ಸಿನವರಿಗೆ ಅನನ್ಯವಾಗಿರುವಂತಹ ಒಂದು ಸಂಬಂಧವನ್ನು ಬೆಳೆಸಿದವರು ಇರ್ತಾರೆ. ಎಲ್ಲ ಯಾರನ್ನು ದೂರ ಅಂತಿಲ್ಲ. ಯಾಕಂದ್ರೆ ರಿಕ್ಷಾದವರಿಗೆ ನಾವು ಪ್ರಾಮುಖ್ಯತೆಯನ್ನು ಬಸ್ಸಿನವರು ಹೆಚ್ಚಾಗಿ ಕೊಡ್ತಾರೆ. ನಮ್ಮ ಒಂದು ರಾಣಿ ಅಬ್ಬಕ್ಕ ಬಸ್ ನೌಕರರ ಸಂಘದ ಒಂದು ಕಾರ್ಯಕ್ರಮದಲ್ಲಿ ರಿಕ್ಷಾ ಚಾಲಕರನ್ನು ಕರೆಸಿ ಆಪದ್ಬಾಂಧವ ಎಂಬ ಬಿರುದನ್ನು ಕೊಟ್ಟು ಗೌರವಿಸಿದ ನಮ್ಮ ಇದರಲ್ಲಿ ಇದೆ, ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೇಕು ನೀವು. ಯಾಕಂದ್ರೆ ಬಸ್ಸಿನಿಂದ ಯಾರ ಒಂದು ಪ್ರಯಾಣಿಕರು ಕೆಳಗೆ ಬಿದ್ದರು, ಅಲ್ಲಾದ್ರೆ ಬಸ್ಸಿನ ಒಂದು ಟೈರ್ ಪಂಚರ್ ಆದ್ರು ಫಸ್ಟಿಗೆ ಬಂದು ಎದುರಲ್ಲಿ ನಿಲ್ಲಿಸಿ ಬಂದು ಮಾತನಾಡುವ ಒಂದು ರಿಕ್ಷಾ ಚಾಲಕನಾಗಿರ್ತಾನೆ. ಅವನು ನಮಗೆ ಬೇಕಾದ ಸಹಾಯವನ್ನು ನೀಡುತ್ತಾನೆ. ಯಾರಾದರೂ ಪ್ಯಾಸೆಂಜರ್ ನಮ್ಮ ಬಸ್ಸಿಂದ ಎಲ್ಲ ಏನಾದರೂ ತೊಂದರೆ ಏರ್ಪಟ್ಟಾಗ ರಪ್ಪ ಗಾಡಿಗೆ ಹಾಕಿ ಹಾಸ್ಪಿಟಲ್ ಕೊಂಡೋಗೋದು ನಮ್ಮ ಆಟೋ ಚಾಲಕರೇ ಫಸ್ಟ್ ಆಗಿ, ನಮ್ಮನ್ನು ವೆಯ್ಟ್ ಮಾಡುದಿಲ್ಲ. ಅಂತ ಮನಸ್ಥಿತಿಯಲ್ಲಿ ಇರುವಾಗ ನಾವು ಅಷ್ಟು ಸಮ ಸೌಹಾರ್ದತೆಯಿಂದ ಇರುವಾಗ ಕೆಲವೊಂದು ಯುವಕರು ಯುವಕರಂದ್ರೆ ಈಗೀಗ ರಿಕ್ಷಾದಲ್ಲಿ ಬಂದಂತ ಯುವಕರಿಗೆ ಸ್ವಲ್ಪ ಒಗ್ಗಟ್ಟಿನ ಇದು ಗೊತ್ತಿರೋದಿಲ್ಲ, ಒಂದು ಗೌರವ ಗೊತ್ತಿರೋದಿಲ್ಲ ಅಂತ ಪರಿಸ್ಥಿತಿಯಲ್ಲಿ ಇರ್ತದೆ. ಅಂಥವರನ್ನೆಲ್ಲ ಇಂಥ ಕೃತ್ಯಕ್ಕೆ ಬಳಸಿ ಈ ಆಟೋ ಚಾಲಕರ ಗುಂಪಿಗೆ ಅನ್ನೋದೊಂದು ಕಲಂಕ ಹೆಸರು ಬರ್ತದೆ. ಈ ನಿಟ್ಟಿನಲ್ಲಿ ನಾವು ನಮ್ಮ ಸಂಘದ ಪರವಾಗಿ ನಿನ್ನೆ ನಡೆದಂತ ಘಟನೆಗೆ ಸಂಬಂಧಿಸಿ ಈಗಾಗಲೇ ಪೊಲೀಸ್ ಠಾಣೆಗೆ ಮತ್ತು ಕಮಿಷನರ್ ವ್ಯಾಪ್ತಿಗೆ ಕಂಪ್ಲೇಂಟ್ ಅನ್ನು ನೀಡಿದ್ದೇವೆ. ಅದರ ಸ- ಅದರ ಪ್ರೊಸೀಜರ್ ಪ್ರಕಾರ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ತೇವೆ ನಾವು ಮನವಿ ಮಾಡಿದ್ದೇವೆ. ಯಾಕಂದ್ರೆ ಬಸ್ ಚಾಲಕ ಬಸ್ಸನ್ನು ಆಗ ಮೊನ್ನೆ ಅಲ್ಲಿ ಎರಡನೇ ಸಲ ಅಡ್ಡಗಟ್ಟಿ ಇದು ಮಾಡಿದ ಘಟನೆ ಮಾಡಿದ ಅಂತ ಸಂದರ್ಭದಲ್ಲಿ ನಾನು ನನಗೆ ಕರೆ ಬಂತು. ಆಗ ನಾನು ಹೇಳಿದೆ, ಬಸ್ಸಿನಲ್ಲಿ ಎಷ್ಟು ಪ್ರಯಾಣಿಕರಿದ್ದಾರೆ ಅವರನ್ನು ಜವಾಬ್ದಾರಿಯಿಂದ ಕಳಿಸಿಕೊಡುವುದು ನಮ್ಮ ಕರ್ತವ್ಯ. ಈಗ ನಿಮ್ಮ ನಿಮಗೆ ಇಂಜುರಿ ಏನಾಗ್ಲಿಲ್ಲ ಸದ್ಯದಲ್ಲಿ, ಯಾಕಂದ್ರೆ ಅದಾದ್ರೆ ಡ್ರೈವರಿಗೆ ಗಾಡಿ ಓಡಿಸಲಾಗಲ್ಲ, ಯಾಕೆ ಆಗಲೇ ಎಮರ್ಜೆನ್ಸಿ ಕೇಸಾಗಿ ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡ್ಬೇಕು. ಹಾಗಾದ್ರೆ ಇದನ್ನು ಇವರನ್ನು ಗುರಿ ಮುಟ್ಟಿಸು ನಂತರ ನಾವು ಯೂನಿಯನ್ ಪ್ರಕಾರ ಬೇಕಾದ ಕ್ರಮವನ್ನು ಕೈಗೊಳ್ಳುತ್ತೇವೆ. ಯಾಕಂದ್ರೆ ಜವಾಬ್ದಾರಿ ನಮ್ಮ ಪ್ರಯಾಣಿಕರ ಜವಾಬ್ದಾರಿ ನಮ್ಮಲ್ಲಿ. ಒಂದಾ ರಿಕ್ಷಾ ಚಾಲಕ ಯಾರಿಗೆ ಇವನಿಗೆ ಅವಾಚ್ಯ ಶಬ್ದಗಳಿಂದ ಬೈದು ಬೈಗಳ ಮಾಡ್ತಾ ಗ್ಯಾಂಗಿನ ಗುಂಪಿನವರಲ್ಲಿ ಅವರ ಮನೆಯವರು ಬಸ್ಸಲ್ಲಿ ಇರ್ಬೋದು. ಅಂತ ನಿಟ್ಟಿನಲ್ಲಿ ಇರುವಾಗ ನಮ್ದು ಒಂದು ಜವಾಬ್ದಾರಿ ನಮಗೆ ಒಂದು ಇರ್ತದೆ. ಅದನ್ನು ನಾವು ಖಂಡಿತವಾಗಿಯೂ ನಮ್ಮ ಚಾಲಕರು ಪಾಲನೆ ಮಾಡಿದ್ದಾರೆ. ಇದರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ನಮ್ಮ ಸಂಘ ನಿಯೋಗ ಭೇಟಿ ನೀಡಿ ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡಿದೆ. ಈಗಲೇ ಭರವಸೆ ನೀಡಿದ್ದಾರೆ, ಅವರನ್ನು ಅವರ ವಿರುದ್ಧ ಕ- ಕ್ರಮವನ್ನು ಕೈಗೊಳ್ಳುತ್ತೇವೆ ಎಂದು ಪೊಲೀಸ್ ಸ್ಟೇಷನ್ ಅಲ್ಲಿ, ಉಳ್ಳಾಲ ಸ್ಟೇಷನ್ ಮತ್ತು ಅಲ್ಲಿ ಕಮಿಷನರ್ ವ್ಯಾಪ್ತಿಯಲ್ಲಿ ಭರವಸೆ ನೀಡಿದ್ದಾರೆ. ಖಂಡಿತವಾಗಿ ಮಾಡುವರಂತ ನಮಗೆ ನಂಬಿಕೆ ಇದೆ. ಯಾಕಂದ್ರೆ ನಾನು ಸಾರ್ವಜನಿಕವಾಗಿ ಎಲ್ಲ ಚಾಲಕ ನಿರ್ವಾಹಕರು ಮತ್ತು ಆಟೋ ಚಾಲಕರಲ್ಲಿ ವಿನಂತಿಸಿದ್ದೇನೆಂದ್ರೆ, ನಾವೇನು ಮೇಲಿಂದ ಬಿದ್ದು ಬಂದವರಲ್ಲ, ನಾವು ಇಲ್ಲಿಯೇ ದೊಡ್ಡದಾಗಿ ದುಡಿದು ನಮ್ಮ ಒಂದು ಒಂದು ಉನ್ನತಿಗಾಗಿ ಆದ ಜವಾಬ್ದಾರಿ, ಫ್ಯಾಮಿಲಿಯ ಒಂದು ಜವಾಬ್ದಾರಿಯನ್ನು ಹೊತ್ತುಕೊಂಡು ನಾವು ಈ ಮಾರ್ ಈ ರಸ್ತೆಯಲ್ಲಿ ತಿರುಗಾಡುವ ಕೆಲಸಕ್ಕೆ ಬಂದಿದ್ದೇವೆ. ನಿಜವಾಗಿಯೂ ನೋಡುವವರಿಗೆ ಇದೊಂದು ಒಂದು ಚಿಕ್ಕ ಕೆಲಸ ಅಂತ ಆಗಿರ್ಬೋದು, ನಿಜವಾಗಿ ಇದೊಂದು ದೊಡ್ಡ ಅದ್ಭುತ ಕೆಲಸ ಅಂತ ಹೇಳ್ಬೇಕು. ಯಾಕಂದ್ರೆ ಈ ಹೆವಿ ಲೈಸೆನ್ಸ್ ಹೆವಿ ಲೈಸೆನ್ಸ್ ತೆಗಿಬೇಕಾದ್ರೆ ಸಾಮಾನ್ಯವಾಗಿ ಯಾರಿಗೂ ಡ್ರೈವಿಂಗ್ ಗೊತ್ತಿದ್ರೂ ತೆಗಿಲಿಕ್ಕಾಗಲ್ಲ. ಅಂತ ಒಂದು ಇದರಲ್ಲಿರುವಾಗ ಕಲಿತು ಆ ವಿದ್ಯೆ ಅಂದ್ರೆ ಆ ಕೆಲಸವನ್ನು ನಾನು ಖಂಡಿತವಾಗಿ ಜವಾಬ್ದಾರಿಯಿಂದ ನಿಷ್ಠೆಯಿಂದ ಮಾಡ್ತೇನೆ ಅಂತ ಭರವಸೆ ಇದ್ದವನಿಗೆ ಮಾತ್ರ ಹೆವಿ ಲೈಸೆನ್ಸ್ ತೆಗೆಯಲು ಅರ್ಹತೆ ಆಗ್ತದೆ.
ಆ ಇದನ್ನು ಇಟ್ಟುಕೊಂಡು ಅವರು ಜವಾಬ್ದಾರಿಯಿಂದ ಕೆಲಸ ಮಾಡುವಾಗ ನಾವು ನಾವು ಅವರಿಗೆ ಸಾರ್ವಜನಿಕವಾಗಿ ಎಲ್ಲರೂ ಸಹಕಾರವನ್ನು ನೀಡಬೇಕು. ಈಗ ನೀವು ನೋಡುವಾಗ ಸೋಷಿಯಲ್ ಮೀಡಿಯಾದಲ್ಲಿ ಬಸ್ ನೌಕರರು ಅಲ್ಲಲ್ಲಿ ಗಲಾಟೆ ಮಾಡ್ತಾರೆ, ಸಂಘರ್ಷ ಮಾಡ್ತಾರೆ, ರೋಡಿಗೆ ಬ್ಲಾಕ್ ಮಾಡ್ತಾರೆ ಅಂತ ಇಂಥ ಎಲ್ಲ ಸಹಜವಾಗಿ ಬರ್ತದೆ, ಇಲ್ಲ ಅಂತಲ್ಲ. ನಾವು ಸಹ ಚಾಲಕರೇ, ನಮಗೂ ತಾಳ್ಮೆ ಇದೆ ಎಲ್ಲ ನಮ್ಮ. ಯಾಕಂದ್ರೆ ಈಗ ಮಂಗಳೂರು ಕಡೆ ಡ್ರೈವಿಂಗ್ ಮಾಡ್ಬೇಕಾದ್ರೆ ಕಾಲು ಎರಡು ಕಣ್ಣಿದ್ರೆ ಸಾಕು, ಅದು ತಲೆ ಸುತ್ತ ಕಣ್ಣು ಬೇಕಾಗ್ತದೆ ಅಂತ ಪರಿಸ್ಥಿತಿ ರಸ್ತೆಗಳು. ಯಾಕಂದ್ರೆ ಒನ್ ವೇಯಲ್ಲಿ ಗಾಡಿ, ಒನ್ ವೇಯಲ್ಲಿ ಹೋಗಬೇಕಾದ ಗಾಡಿ ಎದುರುಗಡೆಯಿಂದ ಅದಕ್ಕಿಂತ ಜಾಸ್ತಿ ಗಾಡಿ ಬರ್ತದೆ, ಲೆಫ್ಟ್ ರೈಟ್ ಏನಿಲ್ಲ. ಯಾಕಂದ್ರೆ ಅದನ್ನೆಲ್ಲ ಹೈಯಾಲಿಸಿಕೊಂಡು ಈ ಸಮಯ ಪರಿಪಾಲನೆಯನ್ನು ನಾವು ಅನುಸರಿಸಿಕೊಂಡು ಈ ಪ್ರಯಾಣಿಕರನ್ನು ಗುರಿ ಮುಟ್ಟಿಸುವ ಕೆಲಸವನ್ನು ನಾವು ಜವಾಬ್ದಾರಿಯನ್ನು ವಹಿಸಿಕೊಂಡು ಅದನ್ನು ನಿಷ್ಠೆ ಮತ್ತು ಶ್ರದ್ಧೆಯಿಂದ ಅದನ್ನು ಖಂಡಿತವಾಗಿಯೂ ನಾವು ಮಾಡಿಸ್ತೇವೆ. ನಮ್ಮಿಂದ ತಪ್ಪು ಬರ್ ಬರ್ಲಿಕ್ಕಿಲ್ಲ ಅಂತ ಹೇಳಲಿಕ್ಕಿಲ್ಲ, ತಪ್ಪು ಸಹಜವಾಗಿ ಬರ್ತದೆ ಮನುಷ್ಯರಲ್ಲಿ. ತಪ್ಪು ಆದ ಈ ರಸ್ತೆ ಅಂದ್ರೆ ಇವತ್ತಿದ್ದಾಗೆ ನಾಳೆ ಇರಲ್ಲ. ಟ್ರಾಫಿಕ್ ಏನಾದ್ರೂ ಬೇರೆ ಏನಾದ್ರೂ ಒಂದು ಪ್ರಾಬ್ಲಮ್ ಆಗಿ ಆವಾಗ ಆವಾಗ ಸಮಸ್ಯೆಗಳು ಬರ್ತಿದ್ದೆ, ಅದನ್ನೆಲ್ಲ ನಿಭಾಯಿಸಿಕೊಂಡು ನಾವು ಕೆಲಸ ಮಾಡುದಂದ್ರೆ ಒಂದು ಒಂದು ದೊಡ್ಡ ಒಂದು ಟೆನ್ಷನ್ ಕೆಲಸ. ಯಾಕಂದ್ರೆ ಈ ಡ್ರೈವರ್ನವರು ನೋಡಿರ್ಬೋದು ನೀವು, ಒಂದು ಐವತ್ತು ವರ್ಷ ಐವತ್ತು ವರ್ಷ ದಾಟಿದ ನಂತರ ಅವರು ಅಂದರೆ ಸೊಂಟದಿಂದ ಕೆಳಗೆ ಒಂದು ಬಲ ಇಲ್ಲದ ಹಾಗೆ ಇರ್ತದೆ. ಅದರ ನಂತರ ಜೀವಗಳು ದೊಡ್ಡದಾಗ್ತದೆ. ಯಾಕಂದ್ರೆ ಟೆನ್ಷನ್ ತಕೊಂಡು ತಕೊಂಡು ಅವರು ಸರಿಯಾಗಿ ಊಟ ಮಾಡುದಿಲ್ಲ, ಸರಿಯಾಗಿ ಯಾವುದಕ್ಕೂ ಒಂದು ಉಪಯೋಗಕ್ಕಿಲ್ಲ. ಯಾಕಂದ್ರೆ ಸಮಯ ಪರಿಪಾಲನೆ ಅವರಿಗೆ ನಿಗದಿಯಾಗಿರುತ್ತದೆ. ಇಂಥ ಸಂದರ್ಭಗಳಲ್ಲಿ ಬಸ್ಸಿನವರನ್ನು ಪ್ರಯೋಗಿಸಿಕೊಂಡು ಬಸ್ಸಿನಲ್ಲಿ ಸೇವೆ ಮಾಡಿದಂತೆ ಪ್ರಯಾಣಿಸಿದಂತ ಅದೆಷ್ಟೋ ವಿದ್ಯಾರ್ಥಿಗಳು ಈಗ ಉನ್ನತ ಹುದ್ದೆಯಲ್ಲಿ ವಿದೇಶದಲ್ಲಿ ಆಗಿರ್ಬೋದು, ಇಲ್ಲಿಯ ಉನ್ನತ ಹುದ್ದೆಯಲ್ಲಿ ಕೆಲಸದಲ್ಲಿ ಇದ್ದಾರೆ, ಆಫೀಸರ್ ಆಗಿದ್ದಾರೆ, ಸರ್ಕಾರಿ ನೌಕರರಾಗಿದ್ದಾರೆ. ಇವರೆಲ್ಲ ಕೇವಲ ಈ ಬಸ್ಸಿನಲ್ಲಿ ಹೋದವರು. ಬಸ್ಸಿನಲ್ಲಿ ನಾವು ಕಾ ಕೇವಲ ಈಗಿನವರು ಮಾತ್ರ ಚಾಲಕರಂತ ಹೇಳಲಿಕ್ಕಿಲ್ಲ. ಮುಂದೆ ನೂರು ವರ್ಷಗಳ ಇತಿಹಾಸ ಇರುವಂತಹ ಖಾಸಗಿ ಬಸ್ ವ್ಯವಸ್ಥೆಯಲ್ಲಿ ಎಲ್ಲರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಹೋಗಿದ್ದಾರೆ. ಶ್ರಮ, ನಿಷ್ಠೆ ಮತ್ತು ಅವರ ಒಂದು ಇದಕ್ಕೆ ಅಷ್ಟು ಅದು ಇದೆಲ್ಲ ಮಾಡಿ ಹೋಗಿದ್ದ ರೀತಿಯಲ್ಲಿ ಇವತ್ತು ನಾವು ಈ ನೆಲೆಗೆ ಬಂದಿದ್ದೇವೆ. ಈ ನಮ್ಮ ರಾಣಿ ಅಬ್ಬಕ್ಕ ಬಸ್ ನೌಕರರ ಸಂಘ ಈ ಪ್ರತಿಯೊಬ್ಬರಲ್ಲಿ ನಾವು ವಿನಂತಿಸುತ್ತೇನೆಂದ್ರೆ, ರಿಕ್ಷಾದವರಾಗಲಿ, ಬೇರೆ ವೆಹಿಕಲ್ನವರು, ಕಾರ್ನವರಾಗಲಿ, ಯಾವುದೇ ಒಂದು ಸಾರ್ವಜನಿಕ ವೆಹಿಕಲ್ನವರಲ್ಲಿ ವಿನಂತಿಸುವುದು, ಬಸ್ಸಿನವರಲ್ಲಿ ಏನಾದರೂ ಸಮಸ್ಯೆ ನಿಮಗೆ ಬಂದಿತ್ತಂದ್ರೆ ನಮಗೆ ಖುದ್ದಾಗಿ ನಮಗೆ ನಮ್ಮ ಕಾಂಟ್ಯಾಕ್ಟ್ ಮಾಡಿ. ಸಂಘದ ಅಧ್ಯಕ್ಷರಿದ್ದಾರೆ, ಕಾರ್ಯದರ್ಶಿ ಇದ್ದಾರೆ, ಮತ್ತು ನಿಮ್ಮ ಸಂಪರ್ಕದಲ್ಲಿರುವ ಯಾರು ಚಾಲಕರು, ನಿರ್ವಾಹಕರು ಯಾರಿದ್ದಾರೆ ಅವರಿಂದ ನಂಬರನ್ನು ಇಸ್ಕೊಂಡು ನಮಗೆ ಕಾಲ್ ಮಾಡಿ. ಇಲ್ಲಾಂದ್ರೆ ನಮ್ಮ ಮಾಲಕರ ಸಂಘ ಇದೆ, ಅವರಿಗಾದ್ರೂ ತಿಳಿಸಿ. ಅದು ಆಗಲ್ಲ ಆಗುದಿಲ್ಲ ಅಂತ ನೀವು ಸೀದಾ ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ, ಯಾವುದೇ ಇದಿಲ್ಲ. ನಮ್ಮ ಬಸ್ಸಿನವರಿಂದ ಏನಾದರೂ ತಪ್ಪಾಗಿದ್ರೆ ಅಂತ ಅಲ್ಲಿ ಏನಾದರೂ ಇತ್ಯರ್ಥ ಆಗಲಿ. ಮತ್ತೆ ನೀವು ರಸ್ತೆಯಿಂದ ಅಡ್ಡಗಟ್ಟಿ ಪ್ರಯಾಣಿಕರಿಗೆ ತೊಂದರೆ ಕೊಟ್ಟು ಬಸ್ ಚಾಲಕನನ್ನು ಕರ್ತವ್ಯದಲ್ಲಿರುವಾಗ ಎಳೆದು ಇದಾಕಿ ಮಾಡಿದರೆ ಪ್ರಯಾಣಿಕರಿಗೆ ಅದರ ತೊಂದರೆ ಅನುಭವಿಸಬೇಕಾಗ್ತದೆ. ಖಂಡಿತವಾಗಿಯೂ ಯಾರು ಅಂತ ಒಂದು ಸ್ವಯಂ ಪ್ರೇರಿತ ಇದಕ್ಕೆ ಹೋಗಬೇಡಿ. ಕಾನೂನು ಪ್ರಕಾರ ಕೈಗೊಳ್ಳಲು ನೀವು ನಮಗೆ ಮನವಿ ಮಾಡಿ ಮನವಿ ಮಾಡಬೇಕಂತ ಈ ಮೂಲಕ ತಿಳಿಸಿಕೊಳ್ತೇನೆ. ಮತ್ತೆ ವಿಷಯ ಏನಂದ್ರೆ, ಇದೇ ನಿಟ್ಟಿನಲ್ಲಿ ಸಾರ್ವಜನಿಕರು ಯಾವುದೇ ಒಂದು ನಿಮ್ಮ ಸಮಸ್ಯೆಗಳು, ಈಗ ಖಾಸಗಿ ಬಸ್ಸಿನಲ್ಲಿ ನಾವೊಂದು ಐದು ಆರು ವರ್ಷಗಳ ನಂತರ ಒಂದು ಬಸ್ ನೌಕರ ಸಂಘವನ್ನು ಕಟ್ಟಿದ್ದೆ. ಮುಂಚೆ ಎಲ್ಲ ಕಟ್ಟಿತ್ತಂತೆ, ಅದೇನು ಏನು ಉಳಿದಿಲ್ಲ. ಈಗ ಸತತವಾಗಿ ಆರು ವರ್ಷಗಳಿಂದ ಈ ರಾಣಿ ಅಬ್ಬಕ್ಕ ಖಾಸಗಿ ಬಸ್ ನೌಕರ ಸಂಘ ಮಂಗಳೂರಿನಲ್ಲಿ ಒಂದು ಉತ್ತಮವಾದ ಒಂದು ಕೆಲಸವನ್ನು ಮಾಡ್ತಾ ಇದ್ದೆ. ಒಂದು ಚಾಲಕರಲ್ಲಿ ಒಂದು ಸೌಹಾರ್ದತೆಯನ್ನು ಬೆಳೆಸ್ತಾ ಎಲ್ಲರಿಗೂ ಜವಾಬ್ದಾರಿಯುತವಾಗಿ ಕೆಲಸ ಮಾಡಲು, ಉತ್ತಮವಾದ ಸೇವೆ ನೀಡಲು ಆಗ್ರಹಿಸುತ್ತಿದೆ. ಈ ನಿಟ್ಟಿನಲ್ಲಿ ಬಸ್ಸಿನಲ್ಲಿ ಈಗ ಹಲವಾರು ವಿದ್ಯಾರ್ಥಿಗಳು ನಾನಾ ಕಡೆಗಳಿಂದ ಬರುವವರಿದ್ದಾರೆ. ಅವರು ರಾತ್ರಿ ಬೇರೆ ಬಸ್ಸಿನಲ್ಲಿ ಬಂದು ಮಂಗಳೂರಿಂದ ಪ್ರೈವೇಟ್ ಬಸ್ಸನ್ನು ಅವಲಂಬಿಸಿ ಇಲ್ಲಿ ದೇರ್ಲಕಟ್ಟೆ ಸಮೀಪ ಇರುವ ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್, ನಾನಾ ಕಾಲೇಜುಗಳಿಗೆ ಬರುವವರಿದ್ದಾರೆ. ಅವರ ಲ್ಯಾಪ್ಟಾಪ್, ಬೆಲಬಾಲು, ಮೊಬೈಲ್ ಮತ್ತು ಅವರ ಅಗತ್ಯ ಡಾಕ್ಯುಮೆಂಟ್ಸ್ ಅವರದ್ದಂತಲ್ಲ, ಎಲ್ಲ ಪ್ರಯಾಣಿಕರದ್ದು ಬಾಕಿ ಆದದನ್ನು ಬಸ್ಸಿನಲ್ಲಿ ಸಮಸ್ಯೆ ಬಿದ್ದೋದ ಕಲ್ತ್ ಕಳೆದಂತ ಕಳೆದುಕೊಂಡಂತ ಪರಿಸ್ಥಿತಿ ಬರ್ತಿತ್ತು. ಆ ಸಮಯದಲ್ಲಿ ನಮ್ಮ ಸಂಪರ್ಕಕ್ಕೆ ಕಾಲ್ ಮಾಡಿ, ಅಲ್ಲ ಯಾರಾದರೂ ಚಾಲಕ ನಿರ್ವಾಹಕರ ನಂಬರ್ ತಗೊಂಡು ನಮಗೆ ಕಾಲ್ ಮಾಡಿ ನಮ್ಮ ಮಾಹಿತಿ ತೆಗಿತಿದ್ರು. ಆ ನಿಟ್ಟಿನಲ್ಲಿ ನಾವು ನಮ್ಮ ಗ್ರೂಪಿನಲ್ಲಿ ಸರ್ಚ್ ಮಾಡಿ ಆ ಅಗತ್ಯ ಇರುವ ದಾಖಲೆಗಳು ಸಿಕ್ಕಿದ್ರೆ ಅದನ್ನು ಜವಾಬ್ದಾರಿಯುತವಾಗಿ ತೆಗೆದಿಟ್ಟು ಅವರಿಗೆ ಹಸ್ತಾಂತರಿಸುವಂತ ಕೆಲಸ, ಇಂಥ ಒಳ್ಳೆ ಕೆಲಸಗಳು ನಾನು ಮಾಡ್ತಾ ಇದ್ದೆ. ನಮ್ಮದೇ ಸೋಷಿಯಲ್ ಮೀಡಿಯಾ ಇದು ಸಾಮಾಜಿಕ ಜಾಲತಾಣ ಇದೆ, ಯಾವುದು ರಾಣಿ ಅಬ್ಬಕ್ಕ ಖಾಸಗಿ ಬಸ್ ನೌಕರರ ಫೇಸ್ಬುಕ್ ಪೇಜ್ ಇದೆ, ಅದರಲ್ಲಿ ಎಲ್ಲ ಡೀಟೇಲ್ಸ್ ನಮ್ದಿದೆ. ಯಾರು ಇದಾವೆ ನಮ್ಮಲ್ಲಿ ತಪ್ಪು ಇಲ್ಲ ಅಂತಲ್ಲ, ತಪ್ಪು ಆಗ್ಬೋದು. ರಸ್ತೆಯಲ್ಲಿ ಯಾವಾಗಲೂ ಒಂದೇ ಕಡೆ ಒಂದೇ ತರ ಇರಲ್ಲ, ತಪ್ಪಾಗ್ತದೆ, ಅದನ್ನು ತಿದ್ದಿಕೊಂಡು ಹೋಗು ಹೋಗುವುದು ನಮ್ಮ ಜವಾಬ್ದಾರಿ ಎಲ್ಲರದ್ದು. ಅದೇ ಆ ನಿಟ್ಟಿನಲ್ಲಿ ಎಲ್ಲರೂ ಸಹಕರಿಸಬೇಕು. ಯಾವುದೇ ಅಹಿತಕರ ಘಟನೆಗಳನ್ನು ಬಸ್ಸಿನಲ್ಲಿ ಮಾಡದ ರೀತಿಯಲ್ಲಿ ಎಲ್ಲರೂ ಕೈಗೊಂಡು ಇದು ಮಾಡಕ್ಕೆ. ಯಾಕಂದ್ರೆ ಈಗ ಸಾಧಾರಣವಾಗಿ ನಮ್ಮ ಬಸ್ಸಿನಲ್ಲಿ ಒಳಗೆ ಸಹ ಕ್ಯಾಮರಾ ಇದೆ, ಹೊರಗೂ ಇದೆ. ಮೊನ್ನೆ ನಂತೂರ ಕಡೆ ಒಂದು ಆಕ್ಸಿಡೆಂಟ್ ಆದದ್ದು ಬಸ್ಸಿನಲ್ಲಿ ಸೆರೆ ಸಿಕ್ಕ ಇದು ಸಿಕ್ಕಿದೆ. ಇಲ್ಲಾಂದ್ರೆ ಅದನ್ನು ಕೂಡ ಬಸ್ಸಿನವನು ಗುದ್ದಿದಂತ ಆಗ್ಬೋದಿತ್ತು ಏನೋ. ಆದ್ರೂ ಅದೊಂದು ನಮ್ಮ ಒಂದು ಸೇಫ್ಟಿಗೆ ಪ್ರತಿಯೊಂದು ಬಸ್ಸಿನ ಮಾಲಕರಲ್ಲಿ ನಾವು ವಿನಂತಿಸ್ತೇನೆ, ಪ್ರತಿ ಬಸ್ಸಿಗಿಂತ ಕ್ಯಾಮರಾವನ್ನು ಅಳವಡಿಸಿ. ಯಾಕಂದ್ರೆ ಚಾಲಕ ತಪ್ಪು ಮಾಡಿದರೆ ಅದರಲ್ಲಿ ಗೊತ್ತಾಗ್ತದೆ, ಹೊರಗಿನಿಂದ ತಪ್ಪಾದ್ರೂ ಚಾಲಕನ ತಪ್ಪಿಲ್ಲ ಅಂತ ಅಲ್ಲಿ ಪ್ರೂಫ್ ಆಗ್ತದೆ. ಅದಕ್ಕೆ ಎಲ್ಲ ಇದ ರೀತಿಯಲ್ಲೂ ನಾವು ಉತ್ತಮವಾಗಿ ಸಹಕರಿಸಲು ಇನ್ನೂ ಸಹ ಪ್ರಯತ್ನ ಮಾಡ್ತೇವೆ. ಎಲ್ಲರೂ ನಮ್ಮೊಟ್ಟಿಗೆ ಕೈ ಜೋಡಿಸಿ, ಯಾವುದು ಬಸ್ ಆಗಲಿ, ನಮ್ಮ ಊರಲ್ಲಿ ಹೋಗೋ ಬಸ್ ನಮ್ಮ ಬಸ್ ಅಂತ ತಿಳುವಳಿಕೆ ಎಲ್ಲ ಪ್ರಯಾಣಿಕರಲ್ಲೂ ಸರ್ ಪಬ್ಲಿಕ್ನಲ್ಲಿ ಇರಬೇಕು ಅಂತ ಇದ್ದರೆ ಮುಂದಿನ ದಿನಗಳಲ್ಲಿ ಜವಾಬ್ದಾರಿಯುತವಾಗಿ ಎಲ್ಲರನ್ನು ಒಗ್ಗೂಡಿಸಿಕೊಂಡು ಮುಂದೆ ಹೋಗಲು ಸಹಕಾರಿ ಆಗ್ತದೆ ಅಂತ ಈ ಮೂಲಕ ವಿನಂತಿ ಮಾಡ್ತೇನೆ. ನಾನು ಸಹ ಬಸ್ ಚಾಲಕನಾಗಿದ್ದುಕೊಂಡು ಬಸ್ ಸಂಘಟನೆಯನ್ನು ಕಟ್ಟಬೇಕು ಅನ್ನೋ ರೀತಿಯಲ್ಲಿ ನಮ್ಮ ಕಾರ್ಯದರ್ಶಿಯವರು ಜಗದೀಶ್ ನಾಯಕರವರು, ಇವರ ಒಂದು ಅನುಪಸ್ಥಿತಿ, ಇವರು ಸಹ ಬಸ್ ಡ್ರೈವರ್ ಆದರೂ ಈಗ ಚಾಲಕ ವೃತ್ತಿಯನ್ನು ಈಗ ರಿಕ್ಷಾದಲ್ಲಿ ಮಾಡ್ತಾ ಇದ್ದಾರೆ. ಅವರು ಸಹ ನಮ್ಮ ಸಂಪರ್ಕದಲ್ಲಿದ್ದು ಎಲ್ಲ ನಾ ನಮ್ಮ ಚಾಲಕ ನಿರ್ವಾಹಕರುಗಳಿಗೆ ಸರ್ಕಾರ ಮಟ್ಟದಲ್ಲಿ ಯಾವೆಲ್ಲ ಭದ್ರತೆಯನ್ನು ಉಪಯೋಗ ಮಾಡಬೇಕಂತ ಇದನ್ನು ನಾವು ಮಾಡ್ತಾ ಇದ್ದೇವೆ. ಇನ್ನಷ್ಟು ಮುಂದಕ್ಕೆ ಎಲ್ಲರಿಗೂ ಈಗ ಯಾಕಂದರೆ ಪ್ರೈವೇಟ್ ಬಸ್ ಅಂದರೆ ನೂರು ವರ್ಷಗಳ ಇತಿಹಾಸ ಇದೆ. ನಿಮ್ಮ ಚಾಲ ಚಾನಲ್ ಬಸ್ ಮಾಲಕರ ಸಂಘ ಸಂಘರ್ಷಣದಲ್ಲಿ ಎಲ್ಲಿರ್ಬೋದು, ನೂರ ಹದಿನಾಲ್ಕು ವರ್ಷಗಳ ಇತಿಹಾಸ ಮಂಗಳೂರಿನಲ್ಲಿ ಪ್ರೈವೇಟ್ ಬಸ್ಸಿಗಿದೆ. ಆದರೂ ಒಂದೇ ಒಂದು ಚಾಲಕ ನಿರ್ವಾಹಕರ ಸಂಘಟನೆಯನ್ನು ಇಷ್ಟರ ತನಕ ಬೆಳೆಸಲಿಕ್ಕೆ ಯಾರಿಂದಲೂ ಸಾಧ್ಯ ಆಗಲಿಲ್ಲ. ಯಾಕಂದರೆ ಕಳೆದ ಆರು ವರ್ಷ ದಾಟಿದ್ದು, ಆರು ವರ್ಷಗಳಿಂದ ಈ ಸಂಘಟನೆ ಉತ್ತಮವಾಗಿ ಕೆಲಸ ಮಾಡುತ್ತಿದೆ. ಯಾಕಂದರೆ ನಮ್ಮ ಸೌ ನೌಕರರಿಗೆ ಸಮಸ್ಯೆ ಆದಾಗ ಸಮಸ್ಯೆಗೆ ನಿವ ನಿಭಾಯಿಸಿಕೊಂಡು ಅನಾರೋಗ್ಯದಲ್ಲಿರುವ ಚಾಲಕ ನಿರ್ವಾಹಕರುಗಳಿಗೆ ಸಹ ಧನ ಸಹಾಯವನ್ನು ಮಾಡ್ತಾ, ಮತ್ತು ಕೋವಿಡ್ ಸಮಯದಲ್ಲಿ ನೂರ ಎಂಬತ್ತು ಕುಟುಂಬಗಳಿಗೆ ಆಹಾರ ಕಿಟ್ಟನ್ನು ಒದಗಿಸಿದಂಥ ಕೀರ್ತಿ ನಮ್ಮ ಇದಕ್ಕಿದೆ. ಹೆಮ್ಮೆಯಿಂದ ಹೇಳ್ತೇನೆ, ಈ ಸಂಘ ಆದ ನಂತರ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಯುವಂಥ ಅಹಿತಕರ ಘಟನೆಗಳು ಖಂಡಿತವಾಗಿಯೂ ಕಡಿಮೆಯಾಗಿದೆ. ಇನ್ನೂ ಸಹ ಇದ್ದದನ್ನು ಆಗದ ರೀತಿಯಲ್ಲಿ ನೋಡಿಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿ. ಅದಕ್ಕೆ ಬೇಕಾಗಿ ಎಲ್ಲ ಕೆಲಸಗಳನ್ನು ನಾವು ಮತ್ತು ನಮ್ಮ ಕಾರ್ಯದರ್ಶಿಗಳು ಮತ್ತು ನಮ್ಮ ಟೀಮೇ ನೋಡಿ ನೋಡಿಕೊಳ್ತಾ ಇದೆ. ಇದರಲ್ಲಿ ನಾನು ಅಲ್ತಾಫ್ ಆಗಿರ್ಬೋದು, ಇವರು ಜಗದೀಶ್ ಆಗಿರ್ಬೋದು, ನಮ್ದು ನಮಗೆ ಅಂದರೆ ಬೇರೆ ಫ್ರೆಂಡ್ಸ್ ಹೊರಗಿನವರು ಇದ್ದಾರೆ, ಎಲ್ಲ ಇದ್ದಾರೆ. ಅದು ಜವಾಬ್ದಾರಿಯುತವಾಗಿ ಸಂಘಟನೆಯ ಜವಾಬ್ದಾರಿ ಎತ್ತುಕೊಂಡು ಯಾವ ನಮ್ಮ ಸಂಘಟನೆ ಸದಸ್ಯರು ಮುಖ್ಯ. ನಮ್ಮ ಫ್ಯಾಮಿಲಿ ಆಗಲಿ ಫ್ರೆಂಡ್ಲಿ ಆಗಲಿ ಅದೆಲ್ಲ ಹೊರಗೆ, ಯಾ ನಮ್ಮ ಫ್ರೆಂಡ್ಲಿ ಆಗಲಿ ಫ್ಯಾಮಿಲಿಯವರು ಯಾವ ಯಾರೇ ಬಸ್ಸಿಗೆ ಆಗಲಿ ನಮ್ಮಂಥ ದುಡಿಯೋರಿಗೆ ಅಡ್ಡಗಟ್ಟಿ ಯಾವುದೇ ಒಂದು ಕಾನೂನು ಕ್ರಮ ಅವರು ಮಾಡಲಿಕ್ಕಿಲ್ಲ. ಅದಕ್ಕೆ ನಾವು ವಿರುದ್ಧನೇ. ಯಾಕಂದರೆ ನಮ್ಮ ಸಂಘಟನೆ ಅಂದರೆ ಸಂಘಟನೆ ಅಂದರೆ ನಮ್ಮ ಸದಸ್ಯರ ಎಲ್ಲರ ಒಂದು ಗುಂಪನ್ನು ರಕ್ಷಿಸುವಂತ. ಈಗ ನಮ್ಮ ನಮಗೆ ಒಂದು ಅಧ್ಯಕ್ಷ ಹುದ್ದೆ ಅದೊಂದು ಕೆಲಸ ನಮಗೆ. ಆ ಕೆಲಸ ನಾವು ಇರೋ ತನಕ ಅಷ್ಟೇ ಅದನ್ನು ಮುಂದಕ್ಕೆ ನಿಂತು ಮಾಡಬೇಕು, ಅದು ಅಷ್ಟೇ ನಮ್ಮ ಕೆಲಸ. ಅದನ್ನು ನಾವು ಮಾಡ್ತಾ ಇದ್ದೇವೆ. ಖಂಡಿತವಾಗಿಯೂ ಎಲ್ಲರೂ ನಮ್ಮೊಟ್ಟಿಗೆ ಸಹಕರಿಸಬೇಕು. ಯಾವುದೇ ವಿಷಯ ಇದ್ದರೂ ನಾವು ಮಾತುಕತೆಯಲ್ಲಿ ಬೇಕಾದರೆ ಮಾಡ್ಬೋದು, ಇಲ್ಲಾಂದರೆ ಅದಕ್ಕೆ ಬೇಕಾದ ಏನು ಪರ್ಯಾಯ ವ್ಯವಸ್ಥೆ ಇದೆ ಅದನ್ನು ನೋಡಿಕೊಳ್ಳಲು ಆಗ್ತದೆ.